ನಮಸ್ತೆ ತುಮಕೂರು. ಇದು ಹೀರೋದು ವೇದ ಎಲೆಕ್ಟ್ರಿಕ್ ವೆಹಿಕಲ್ಲು. ತುಂಬ ಗ್ಯಾರೇಜ್ಗಳಿಗೆ ಹೋಗಿ ಬಂತಂತೆ ಟೈರು. ಎಲೆಕ್ಟ್ರಿಕ್ ಗಾಡಿ ನಾವು ಹಾಕಲ್ಲ ಅಂದ್ರಂತೆ. ನಾವು ಅದರಿಂದ ಬನ್ನಿ ಅಂತ ತುಂಬ ಒಂದು 20-30 ಕಿಲೋಮೀಟ್ರ್ ದೂರದಿಂದ ಬಂದಿದ್ರಂತೆ. ಬನ್ನಿ <coughs> ಕೇಳಿದ್ರು. ಬೇರೆ ಕಡೆ ಬೇರೆ ಗ್ಯಾರೇಜಲ್ಲಿ ನಿಲ್ಲಿಸಿ ಬಂದು ಕೇಳಿದ್ರು, ಹಿಂಗೆ ಹಿಂಗೆ ಟೈರ್ ಪ್ರಾಬ್ಲಮ್ ಐತೆ, ಹಾಕ್ಕೊಡ್ತೀರಾ? ಹ್ಞೂ ಸರ್, ತಗೊಂಬನ್ನಿ ಅಂತ ಹಾಕ್ಕೊಟ್ವಿ. ಏನಪ್ಪ ಅಂದರೆ, ಯಾವುದೇ EV vehicle ಇರಲಿ, ಯಾವುದೇ ಮೊಪೆಡ್ಸ್ ಇರಲಿ, ನಮ್ಮ ನಮ್ಮ ಅಂಗಡೀಲಿ ಅವೈಲೇಬಲ್ ಇದೆ. ಟೈರ್ಸ್ ಆಗಲಿ, ಟ್ಯೂಬ್ಸ್ ಆಗಲಿ, ವೀಲ್ಸ್ಗಳಾಗಲಿ, ಬ್ರೇಕ್ ಶೂಗಳಾಗಲಿ, EV vehicle ಬೆಲ್ಟ್ಗಳಾಗಲಿ, ಪ್ರತಿಯೊಂದು ಗಾಡಿದು ಬೆಲ್ಟ್ ಸಿಗುತ್ತೆ. ಬನ್ನಿ, ಇದೇ ಥರ ಟೆಕ್ನಿಕಲ್ ವೀಡಿಯೋ ಕೊಡ್ತಾ ಇರ್ತೀವಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ವೀಲ್ ರಿಮೂವ್ ಮಾಡ್ತಾಯಿದ್ದೀನಿ. ವೀಲ್ ರಿಮೂವ್ ಮಾಡಿ ಟೈರ್ನು ಫಿಟ್ಟಿಂಗ್ ಎಲ್ಲ ಮಾಡೋದು ತೋರಿಸಿದ್ದೀನಿ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ವೇದ ಬ್ಯಾಕ್ ವೀಲು ಸಿಕ್ಕಾಪಟ್ಟೆ ರಿಸ್ಕ್ ಆಯಿತು ಒಂದು ಸ್ವಲ್ಪ. ಮಿಲ್ಲಿಂಗ್ ಎಲ್ಲ, ಈ ಹಳ್ಳಿ ಕಡೆ ಗೊತ್ತಲ್ಲ ಫ್ರೆಂಡ್ಸ್, ನೀರಲ್ಲೆಲ್ಲ ಓಡಾಡ್ತಾರೆ. ಮಿಲ್ಲಿಂಗು ಇದಾಗ್ಬಿಟ್ಟು ಲೇಟ್ ಆಯಿತು. WD-40 ಹೊಡೆದು ಮೂವ್ ಮಾಡ್ಕೊಂಡಿದ್ದೀನಿ. ಮೂವ್ ಮಾಡಿ ನೋಡಿ, ಟೈರು ತಗೊಂಡೋಗ್ತಾ ಇದ್ದೀನಿ, ಓಪನ್ ಮಾಡ್ತಾಯಿದ್ದೀನಿ ಟೈರು. ಟೈರ್ ಓಪನ್ ಮಾಡಿ ಟೈರ್ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಟೈರು ಫಿಟ್ಟಿಂಗ್ ಓಪನ್ ಮಾಡಿದ್ದೀನಿ. ನೋಡಿ, ಯಾವುದೇ ವೀಲ್ ಬಿಚ್ಚಿ ಈ ಥರ ಬ್ರೇಕ್ ಶೂನ ಲೈನರ್ನ ಎಮ್ರಿ ಮಾಡಿ, ಇಲ್ಲ ಆಕ್ಸಲ್ ಬ್ಲೇಡ್ ರಫ್ ಮಾಡಿ ಹಾಕಿ. ಏನಕ್ಕೆ ಅಂದರೆ ವೀಲ್ ಬಿಚ್ಚಿರ್ತೀವಲ್ಲ, ಬ್ರೇಕು ಕಮ್ಮಿ ಜಾಸ್ತಿ ಅಪ್ ಆ್ಯಂಡ್ ಡೌನ್ ಆಗೋದ್ರಿಂದ ಈ ಥರ ಲೈನರ್ನ ಕ್ಲೀನ್ ಮಾಡಿ ಹಾಕಿ. ದಯವಿಟ್ಟು ಕೇಳ್ಕೊಳ್ಳೋದು ಏನಪ್ಪ ಅಂದರೆ ನಮ್ಮ ಮೆಕ್ಯಾನಿಕ್ಗಳ ಹತ್ರ. ಅದಾದಮೇಲೆ ನರ್ಲಿಂಗ್. ನೋಡಿ ಫ್ರೆಂಡ್ಸ್, ಟೈರ್ ಫಿಟ್ಟಿಂಗ್ ಮಾಡಿದ್ದೀನಿ. ಫಿಟ್ಟಿಂಗ್ ಮಾಡಿ ವೀಲ್ನ ಟಿಟ್ ಮಾಡ್ತಾಯಿದ್ದೀನಿ. ಇಂಪ್ಯಾಕ್ಟ್ ಮಿಷಿನಲ್ಲೇ ನಾನು ಟೈರ್ ಟು ಬೋಲ್ಟ್ ಬಿಚ್ಚೋದು ಹಾಕೋದಿಲ್ಲ. ನೋಡಿ ಫ್ರೆಂಡ್ಸ್, ಸಿಯೆಟ್ ಟೈರ್ ಹಾಕಿದ್ದೆ. ಟೈರನ್ನು ವೀಡಿಯೋ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಫಿನಿಶ್ ಆಯಿತು. ಇದೇ ಥರ ಟೆಕ್ನಿಕಲ್ ವೀಡಿಯೋಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ ಬಟನನ್ನು ಮರೀದಿ. ಇದು ವೇದ ಹೀರೋ ಎಲೆಕ್ಟ್ರಿಕ್ ವೆಹಿಕಲ್ಲು. ನೋಡಿ ಫ್ರೆಂಡ್ಸ್, ಎಲ್ಲ ರೆಡಿ ಆಯಿತು. ರೆಡಿ ಆದಮೇಲೆ ಫಿನಿಶ್ ಮಾಡಿ ಕೊಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಒಂದು ಕಡೆಯಿಂದ ತೋರಿಸ್ತಾ ಇದ್ದೀನಿ. ಯಾವುದೇ EV vehicle ಇದ್ದರೂ ನಮ್ಮ ವರ್ಕ್ಶಾಪಿಗೆ ತಗೊಂಬನ್ನಿ, ನಾವು ರಿಪೇರಿ ಮಾಡಿಕೊಡ್ತೀವಿ.
ನೋಡಿ ಫ್ರೆಂಡ್ಸ್, ಇವರೇ ಕಸ್ಟಮರು, ತುಂಬ ದೂರದಿಂದ ಬಂದಿರೋ. ಈಗ
ಪಂಚರ್ ಆಯಿತು, ಅವಾಗ ಬಂದಿದ್ದೆ. ಟೈರ್ ಹಾಕೊಡ್ತೀನಿ ಅಂತ ಹಾಕೊಡ್ತು. ಚೆನ್ನಾಗಿ ಹಾಕೊಟ್ಟೈತೆ. ಹಾಂ, ಅಲ್ಲೆಲ್ಲೋ ಕೇಳಿದೆ, ಅಲ್ಲಿ ಯಾರು ಹಾಕಲ್ಲ ಅಂದರು. ಆವಾಗ ಅದಕ್ಕೆ KGN motors ಬಂದು ಕೇಳಿದ್ದಕ್ಕೆ ಹಾಕ್ತೀನಿ ಅಂದರು. ಆವಾಗ ಹಾಕಿಸ್ಕೊಂಡೆ.
ನೋಡಿ ಫ್ರೆಂಡ್ಸ್, ಸಿಯೆಟ್ ಟೈರ್ ಹಾಕ್ತಾಯಿದ್ದೀನಿ. ಫಿಟ್ಟಿಂಗ್ ಎಲ್ಲ ಮುಂಚೆನೇ ವೀಡಿಯೋ ತೋರಿಸಿದ್ದೀನಿ, ಲಾಸ್ಟಲ್ಲಿ ಹಾಕಿದ್ದೀನಿ. ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಸ್ಕಿಪ್ ಮಾಡದೆ ನನ್ನ ವೀಡಿಯೋನ ಕೊನೆವರೆಗೂ ನೋಡಿ, ಗೊತ್ತಾಗುತ್ತೆ ಫಿಟ್ಟಿಂಗ್ ಯಾವ ಥರ ಟೈರ್ನ ಬಿಚ್ಚಿ ಅನ್ನೋದು. ನೋಡಿ ಫ್ರೆಂಡ್ಸ್, ಟೈರ್ನ ಫಿಟ್ ಮಾಡ್ತಾಯಿದ್ದೀನಿ. ಫಿಟ್ ಮಾಡಿ ನಮ್ಮ ಹತ್ರ MRF, ಸಿಯೆಟು, TVS, Apollo, JK, ಯಾವ ಯಾವ ಬ್ರ್ಯಾಂಡ್ ಇದೆ, ಎಲ್ಲ ಟೈರ್ಸ್ ನಮ್ಮಲ್ಲಿ ಅವೈಲೇಬಲ್ ಇದೆ. ಬನ್ನಿ, ಡಿಸ್ಕೌಂಟಲ್ಲಿ, ದಸರಾ ಆಫರ್ ಮೇಲೆ ಡಿಸ್ಕೌಂಟಲ್ಲಿ ಮಾಡಿಕೊಡ್ತೀವಿ. ದಯವಿಟ್ಟು ನಮ್ಮ ವರ್ಕ್ಶಾಪಿಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವ ಥರ ಕೆಲಸ ಇರುತ್ತೆ, ಏನು ಅನ್ನೋದು. ನಿಮಗೆ ಕಣ್ಣಿಂದ ನೋಡಿ ಕೆಲಸ ಮಾಡಿಸ್ಕೊಂಡು ಹೋಗ್ಬೋದು. ಇದೇ ಥರ ವೀಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಟೈರೆಲ್ಲ ಫಿಟ್ಟಿಂಗ್ ಆಯಿತು ನೋಡಿ. ನೋಡಿ, ಈಗ ಬೀಡಿಂಗ್ನ ಓಪನ್ ಮಾಡಿ ಕುಂಡಿಸ್ತಾ ಇದ್ದೀನಿ. ಡಬ್ ಅನ್ನತ್ತೆ ನೋಡಿ, ಆಯಿತು. ಬೀಡಿಂಗ್ ಎಲ್ಲ ಕುಣ್ಸೈತೆ. ಕುಂಡಿಸ್ಬಿಟ್ಟು ಚಕ್ರ ಫಿಟ್ ಮಾಡಿ ಗಾಡಿ ಕೊಟ್ಟು ಕಳಿಸ್ದೆ. ಕಸ್ಟಮರು ರಿವ್ಯೂ ಕೊಟ್ಟಿದ್ದಾರೆ. ನೋಡಿ ಫ್ರೆಂಡ್ಸ್, ನಮ್ಮ ವರ್ಕ್ಶಾಪಲ್ಲಿ ಪ್ರತಿ ದಿವಸ ಈ ಥರ ಕ್ಲೀನ್ ಮಾಡ್ತೀವಿ. ಏನಕ್ಕೆ ಅಂದರೆ ನಾವು ಇದರಿಂದ ದುಡ್ದು ಅನ್ನ ತಿಂತೀವಿ, ಇದು ನೀಟಾಗಿರ್ಬೇಕನ್ನೋ ಒಂದು ಉದ್ದೇಶಕ್ಕೋಸ್ಕರ ಪ್ರತಿ ದಿವಸನೂ ಈ ಥರ ವಾಶ್ ಮಾಡೇ ನಾವು ವರ್ಕ್ಶಾಪ್ನ ಕೆಲಸ ಮಾಡೋದು. ದಯವಿಟ್ಟು ಅದೊಂಚೂರು ಗಮನ ಇರಲಿ ಅಂತ, ಒಂಚೂರು ನೋಡಲಿ ಅಂತ ಟ್ರೈ ಮಾಡಿದ್ದೀನಿ. Thank you friends.